ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ ಪ್ಲ್ಯಾನ್ ಏನಂದ್ರೆ, ನಮ್ದು ತರ್ಟಿ ಫಾರ್ಟಿ ಸೈಟ್ ಸೈಜ್ ಅಂದರೆ nine meter by twelve meter site size, east facing ನಮ್ದು ರೋಡ್ ಇರ್ತೈತಿ. ಸೊ ಇಲ್ಲೇ ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೋದು ಅನ್ನೋದು ನಾನು ತೋರಿಸಿರ್ತೀನಿ. ಇಲ್ಲೇ ನೋಡ್ಬೋದು, ನಮ್ದು ಇದ್ರೊಳಗೆ ಏನು ಚೇಂಜಸ್ ಮಾಡಿರ್ತೀವಿ ಅಂದ್ರೆ, as per client requirement main ಡೋರನ್ನ East facing ಮಾಡಿರಂಗಿಲ್ಲ, ನಾವು ನಾರ್ತ್ ಫೇಸಿಂಗ್ ಮಾಡಿರ್ತೀವಿ. ಅದನ್ನು ಯಾವ ರೀತಿ ಮಾಡಿರ್ತೀವಿ ಅನ್ನೋದು ಕಂಪ್ಲೀಟಾಗಿ ನೋಡ್ಕೊಂಬರೋಣ. ಫಸ್ಟ್ ಝೂಮ್ ಇನ್ ಮಾಡ್ತೀನಿ ಇದೆ ಪ್ಲ್ಯಾನ್. ಸೊ ನಮ್ದು ಇಲ್ಲೇ ಈಸ್ಟ್ ಸೈಡಿಗೆ ರೋಡ್ ಇರ್ತೈತಿ. ಇಲ್ಲೇ ನಮ್ದು ನಾರ್ತ್ ಈಸ್ಟ್ ಕಾರ್ನರ್ ಈಶಾನ್ಯಾಗ ಒಂದು ನಮ್ದು ಮೇನ್ ಗೇಟನ್ನು ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ಬಂದ್ರೆ ನಾವು east side four feet four inch ನಾವು ಇಲ್ಲೇ ಸೆಟ್ ಬ್ಯಾಕ್ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ನಾವು ಮೇಲ್ಗಡೆ ಸ್ಟೇರ್ ಕೇಸ್ ಕೊಟ್ಟಿರ್ತೀವಿ. ಅಂದ್ರೆ ಇಲ್ಲೇ ನಮ್ದು ಸೌತ್ ಈಸ್ಟ್ ಆಗ್ನೇಯ ದಿಕ್ಕಿಗೆ ನಮ್ದು ಸ್ಟೇರ್ ಕೇಸ್ ನಾವು ಪ್ರೊವೈಡ್ ಮಾಡಿರ್ತೀವಿ. ಈ ರೀತಿ ಇದು ಕ್ಲಾಕ್ವೈಸ್ ಡೈರೆಕ್ಷನ್ ಒಳಗೆ ಮೇಲ್ಗಡೆ ಹೋಗಾಕ ನಮ್ಗೆ ಇಲ್ಲೇ ಡೈರೆಕ್ಷನ್ ಇರ್ತೈತಿ. ನೆಕ್ಸ್ಟ್ ನಮ್ಮದು ಮೇನ್ ಡೋರ್ನ ಇಲ್ಲೇ ನಾವು ಪ್ರೊವೈಡ್ ಮಾಡ್ತಿದ್ವಿ ಯೂಶ್ವಲ್ ಆಗಿ, ಬಟ್ ಆ್ಯಸ್ ಪರ್ ರಿಕ್ವೈರ್ಮೆಂಟ್ ನಾವು ಅದನ್ನು ನಾರ್ತ್ ಸೈಡ್ ಓಪನ್ ಆಗಂಗೆ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ನಾವು ನೋಡ್ಬೋದು, ನಾರ್ತ್ ಸೈಡ್ ಇಲ್ಲಿಂದ ನಾವು ಒಳಗಡೆ ಬಂದರೆ ಅಗೇನ್ ಇದು ಈಸ್ಟ್ ನಾರ್ತ್ ಆಗುತ್ತೆ, ನಾರ್ತ್ ಈಸ್ಟನ ಆಗುತ್ತೆ ಇದು. ಬಟ್ ಡೈರೆಕ್ಷನ್ ಯಾವ ಕಡೆ ಫೇಸಿಂಗ್ ಅಂದರೆ ಉತ್ತರ ದಿಕ್ಕಿಗೆ ನಮ್ಮದು ಡೋರ್ ಓಪನ್ ಆಗೋದೇ ಇರ್ತೈತಿ. ಸೊ ಇಲ್ಲಿಂದ ಬಂದ್ರೆ ಆ್ಯಸ್ ಯೂಶುವಲ್ ನಮ್ದು ಇಲ್ಲೊಂದು ಲಿವಿಂಗ್ ರೂಮ್ ಐತಿ. ಲಿವಿಂಗ್ ರೂಮ್ ಸೈಜ್ ನಮ್ದು eleven feet six inch by fourteen feet six inch ಇಲ್ಲೇ ನಾವು ಸೈಜ್ ಕೊಟ್ಟಿರ್ತೀವಿ. ಇಲ್ಲಿ ಅಗಲ ನಮ್ಮದು ಹನ್ನೊಂದುವರೆ ಫೀಟ್, ಉದ್ದ ನಮ್ದು ಹದಿನಾಲ್ಕೂವರೆ ಫೀಟ್ ಇರ್ತೈತಿ. ಅದೇ ರೀತಿ ನಾವು ಇಲ್ಲೇ ಹಾಲ್ನಾಗ ಒಂದು ಪೂಜಾ ರೂಮ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಅದರ size three feet by five feet ಇರ್ತೈತಿ. ನೆಕ್ಸ್ಟ್ ಇಲ್ಲೇ ಆಗ್ನೇಯ ದಿಕ್ಕಿಗೆ ಕಿಚನ್ ಕೂಡ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ಕಿಚನ್ ಸೈಜ್ ನಮ್ಗೆ ಸಾಕಷ್ಟು ಸ್ಪೇಸಿಯಸ್ ಆಗಿರೋಂಥ ಇಲ್ಲಿ ಕಿಚನ್ ನೋಡ್ಬೋದು. Nine feet by ten feet, ಒಂಬತ್ತು ಫೀಟ್ ಅಗಲ, ಹತ್ತು ಫೀಟ್ ಉದ್ದ ಇರ್ತೈತಿ. ಇದು ಗ್ಯಾಸಿನ ಕಟ್ಟಿ ಇಲ್ಲೇ ಎರಡು ಫೀಟ್ ಅಗಲ ನಾವು ಇಲ್ಲೇ ಮಾಡಿರ್ತೀವಿ. ಸೊ ಇಲ್ಲೇ ನೆಕ್ಸ್ಟ್ ಇಲ್ಲೊಂದು ಬೇಕಂದ್ರೆ ನಾವು ಬ್ಯಾಕ್ ಡೋರ್ ಪ್ರೊವೈಡ್ ಮಾಡ್ಕೋಬಹುದು. ಬಟ್ ನಾವು ಇಲ್ಲೇ west side back door provide ಮಾಡಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂಥ ನಾವು ಬ್ಯಾಕ್ ಡೋರ್ನ ಪ್ರೊವೈಡ್ ಮಾಡಿರೋದಿಲ್ಲ. ಜಸ್ಟ್ ಇಲ್ಲೇ ವಿಂಡೋನ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೇ ನಾವು ಕಿಚನಿಗೆ ಅಟ್ಯಾಚ್ ಆಗಿ ಒಂದು ಡೈನಿಂಗ್ ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ಏನೇನು ಚೇಂಜಸ್ ಮಾಡ್ಕೋಬೋದು ಅನ್ನೋದನ್ನು ನಾನು ಲಾಸ್ಟಿಗೆ ಹೇಳ್ತೀನಿ. ಸೊ ಇದು ಆ್ಯಸ್ ಪರ್ ರಿಕ್ವೈರ್ಮೆಂಟ್ ಆಗಿರ್ತೈತಿ. ಸೊ ಅವ್ರದ್ದು ರಿಕ್ವೈರ್ಮೆಂಟ್ ಹೆಂಗೈತಿ ಆ ಥರ ನಾವು ಇಲ್ಲಿ ಪ್ಲ್ಯಾನ್ ಮಾಡಿರ್ತೀವಿ. ಇಲ್ಲ ಡೈನಿಂಗ್ ನೋಡ್ಬೋದು ನೀವು, ನೈನ್ ಬೈ ಸೆವೆನ್ ಸಾಕಷ್ಟು ಸ್ಪೇಸಿಯಸ್ ಆದಂಥ ಇಲ್ಲೊಂದು ಡೈನಿಂಗ್ ರೂಮ್ ನಾವು ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೇ ಸೌತ್ ವೆಸ್ಟ್ ನೈಋತ್ಯ ದಿಕ್ಕಿನೊಳಗೆ ಒಂದು ಬೆಡ್ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಬೆಡ್ರೂಮ್ ಸೈಜ್ ನೈನ್ ಫೀಟ್ ಅಗಲ, ಹನ್ನೊಂದು ಫೀಟ್ ಇಲ್ಲೇ ಉದ್ದ ಇರ್ತೈತಿ.
ಸೊ ಇಲ್ಲಿ ನೋಡ್ಬೋದು, ವಾರ್ಡ್ರೋಬ್ನು ಕೂಡ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಅದೇ ರೀತಿ ಇಲ್ಲೇ ನಾರ್ತ್ ವೆಸ್ಟ್ ವಾಯುವ್ಯ ದಿಕ್ಕಿನೊಳಗೆ ಒಂದು ಟಾಯ್ಲೆಟನ್ನು ಕಾಮನ್ ಆಗಿ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ಸೊ ಅದು ಮನೆ ಒಳಗಡೆನೆ ಇರ್ತೈತಿ. ಕಾಮನ್ ಆಗಿ ಈ ಬೆಡ್ರೂಮ್ ಮತ್ತು ಈ ಬೆಡ್ರೂಮ್ಗೆ ಕಾಮನ್ ಆಗಿ ಇಲ್ಲೊಂದು ಟಾಯ್ಲೆಟನ್ನು ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೊಂದು ಕಿಡ್ಸ್ ಬೆಡ್ರೂಮ್ ನಾವು ಏನು ಅಥವಾ ಗೆಸ್ಟ್ ಬೆಡ್ರೂಮ್ ಅಂತೀವಲ್ಲ, ಆ ಬೆಡ್ರೂಮ್ನ ಇಲ್ಲೇ ನಾವು ವಾಯುವ್ಯ ದಿಕ್ಕಿನೊಳಗೆ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಎಂಟು ಫೀಟ್ ಅಗಲ, ಒಂಬತ್ತುವರೆ ಫೀಟ್ ನಮ್ಮದು ಉದ್ದ ಇರ್ತೈತಿ. ಸೊ ಇದು ಕೂಡ ನಮ್ಗೆ ಒಂದು ಮೀಡಿಯಂ ಸೈಜ್ಡ್ ಬೆಡ್ರೂಮ್ ಇಲ್ಲೇ ನಾವು ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೇ ನಾವು ಪಶ್ಚಿಮ ದಿಕ್ಕಿಗೆ ಅಂದರೆ ವೆಸ್ಟ್ ಸೈಡಿಗೆ ಇಲ್ಲೊಂದು ನಾವು ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ಈ ಡೋರಿಂದ ಇಲ್ಲಿ ಬ್ಯಾಕ್ ಡೋರಿಂದ ನಾವು ಹೊರಗಡೆ ಹೋದರೆ ಇಲ್ಲಿ again north west corner of the site, ಅಂದರೆ ಈ ಸೈಟಿನ ವಾಯುವ್ಯ ಮೂಲೆ ಒಳಗೆ ನಾವು ವಾಸ್ತು ಪ್ರಕಾರ ಇಲ್ಲೊಂದು ಕಾಮನ್ ಟಾಯ್ಲೆಟ್ ಅಂದರೆ ಹೊರಗಡೆ ಇಲ್ಲೊಂದು ಟಾಯ್ಲೆಟ್ ಪ್ರೊವೈಡ್ ಮಾಡಿರ್ತೀವಿ. ಇದನ್ನು ಇಂಡಿಯನ್ ಬೇಕಂದ್ರೆ ಕೂಡ ಮಾಡ್ಕೋಬಹುದು. ಆಮೇಲೆ ಇದನ್ನು ಕೂಡ ಸಾಕಷ್ಟು ಸ್ಪೇಸಸ್ ಆಗಿ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ನಾಲ್ಕೂವರೆ ಫೀಟ್ ಅಗಲ ಇರ್ತೈತಿ, ಏಟ್ ಫೀಟ್ ತ್ರೀ ಇಂಚ್ ನಮ್ದು ಇಲ್ಲೇ ಉದ್ದ ಇರ್ತೈತಿ. ಇದನ್ನು ಬೇಕಂದ್ರೆ ಈ ರೀತಿ ಮಾಡ್ಕೊಳಬಹುದು ಅಥವಾ ಈ ರೀತಿ ಇಲ್ಲೇ ಇಲ್ಲಿಗೆ ಸ್ಟಾಪ್ ಮಾಡಿಕೊಂಡು ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡಿಕೊಂಡು ಇಲ್ಲಿ ತನ ಇದನ್ನು ಓಪ್ನಿಂಗ್ ಮಾಡ್ಕೋಬೋದು. ಸೊ ಅವಾಗ ಇಲ್ಲಿಂದ ಇಲ್ಲಿಗೆ ನಮ್ಗೆ ಏನಾಗ್ತೈತಿ, ಇಲ್ಲೇ ಡೋರ್ ಪ್ರೊವೈಡ್ ಮಾಡ್ಕೊಂಡ್ರೆ ಇಲ್ಲಿ ಆ್ಯಸ್ ಯೂಶುವಲ್ ನಮ್ಗೆ ತ್ರೀ ಆ್ಯಂಡ್ ಹಾಫ್ ಫೀಟ್ ಇಲ್ಲೇ ಸಿಗುತ್ತೆ. ಸೊ ಇಲ್ಲೇ ನಮ್ಗೆ ತ್ರೀ ಆ್ಯಂಡ್ ಹಾಫ್ ಫೀಟ್ ಸಿಗ್ತೈತಿ. ಹಿಂಗೆ ಉದ್ದ ನಮ್ಗೆ ಸಿಕ್ಸ್ ಫೀಟ್ ಸೆವೆನ್ ಫೀಟ್ ಎಷ್ಟು ಉದ್ದ ಬೇಕೋ ಅಷ್ಟೇ ನಾವು ಇಲ್ಲೇ ಮಾಡ್ಕೋಬೋದು. ಈ ರೀತಿನೂ ಮಾಡ್ಕೋಬೋದು, ಈ ರೀತಿನೂ ಮಾಡ್ಕೋಬೋದು. ಅವಾಗೇನು ಈ ಈ ರೀತಿ ಮಾಡ್ಕೊಂಡಾಗ ಇಲ್ಲಿ ನಾರ್ತ್ ಸೈಡ್ ನಮ್ಗೆ ನಮ್ಗೆ ಇಲ್ಲಿ ಕರೆಕ್ಟಾಗಿ ಸೆಟ್ ಬ್ಯಾಕ್ ಉಳ್ಕೊತೈತಿ. ಅಥವಾ ಈ ರೀತಿ ಮಾಡ್ಕೊಂಡಾಗ ಏನಾಗ್ತೈತಿ, ಇಲ್ಲೇ ನಮ್ಗೆ ಹಿಂದ್ಗಡೆ ಇದನ್ನು ಸೆಟ್ ಬ್ಯಾಕನ್ನು ಬಟ್ಟೆ ವಾಶ್ ಮಾಡೋಕ್ಕಾಗಲಿ ಇನ್ನಿತರ ನಮ್ದು ಅಡುಗೆ ಯುಟಿಲಿಟೀಸ್ ಎಲ್ಲ ವಾಶ್ ಮಾಡೋಕ್ಕಿಲ್ಲೇ ಜಾಗ ನಮ್ಗೆ ಸಾಕಷ್ಟು ಉಳಿತೈತಿ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಪ್ರೊವೈಡ್ ಮಾಡಿರ್ತೀನಿ. ಸೊ ಇದು ಕನ್ವೀನಿಯೆಂಟ್ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನು ಚೇಂಜ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಪ್ಲ್ಯಾನ್ ಒಳಗೆ ಏನು ಚೇಂಜ್ ಮಾಡ್ಕೋಬೋದು ಅಂತಂದರೆ, ಇಲ್ಲೇ ನಮ್ಗೆ ಡೈನಿಂಗ್ ಬೇಡ ಅಂದ್ರೆ ರಿಕ್ವೈರ್ಮೆಂಟ್ ಇರಲಿಲ್ಲ ಅಂತಂದರೆ ಇಲ್ಲೇ ಈ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ನಾವು ಇನ್ನೊಂದು ಇಲ್ಲೇ ಟಾಯ್ಲೆಟ್ ರೂಮ್ನ ಪ್ರೊವೈಡ್ ಮಾಡ್ಕೋಬಹುದು. ಸೊ ಅವಾಗ ಏನಾಗ್ತೈತೆ ಅಂದ್ರೆ ಇದು ಕಂಪ್ಲೀಟಾಗಿ ಮಾಸ್ಟರ್ ಬೆಡ್ರೂಮ್ ಇಲ್ಲೇ ನಮ್ಗೆ ಸಿಗ್ತೈತಿ. ನೆಕ್ಸ್ಟ್ ಆ್ಯಸ್ ಯೂಶುವಲ್ ಆಗಿ ಇಲ್ಲೊಂದು ಟಾಯ್ಲೆಟ್ ರೂಮ್ ಕೂಡ ನಮ್ಗೆ ಇರ್ತೈತಿ. ಇಲ್ಲ ಈಗ ಕೆಲವೊಂದಿಷ್ಟು ಜನ ಏನಂತಾರೆ, ಇಲ್ಲಿ ಗೆಸ್ಟ್ ಬಂದಾಗ ಇಲ್ಲೇ ಎರಡೂ ಬೆಡ್ರೂಮ್ ದಾಟ್ಕೊಂಡು ಇಲ್ಲೇ ಟಾಯ್ಲೆಟಿಗೆ ಹೋಗೋದು ಅಷ್ಟು ಸೂಕ್ತ ಆಗಲ್ಲ ಅಂತಂದು ಹೇಳ್ತಾರೆ. ಸೊ ಅವಾಗ ಏನು ಮಾಡ್ಕೋಬೋದು ನಾವು ಅಂದ್ರೆ ಈ ಬೆಡ್ರೂಮನ್ನ ಇಲ್ಲೇ ಮೇಲ್ಗಡೆ ಕಳಿಸಿ ಈ ಟಾಯ್ಲೆಟನ್ನು ನಾವು ಇಲ್ಲೇ ಪ್ಲೇಸ್ ಮಾಡ್ಕೋಬೋದು. ಅದು ಕೂಡ ನಮ್ಗೆ ಬರ್ತೈತಿ. ಬಟ್ ಇದು ಮಾಡಿದಾಗ ಏನಾಗ್ತೈತಿ ಅಂದರೆ ಇದು ಕಂಪ್ಲೀಟಾಗಿ ಆ್ಯಸ್ ಪರ್ ವಾಸ್ತು ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಸೊ ಇದು ಚೇಂಜಸ್ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಚೇಂಜ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲೇ ಸೆಟ್ ಬ್ಯಾಕ್ ನೋಡೋದಾದ್ರೆ ಇಲ್ಲೇ ನಾನು ನಾರ್ತ್ ಸೈಡ್ ನಾಲ್ಕೂವರೆ ಫೀಟ್ ಬಿಟ್ಟಿರ್ತೀನಿ, ಇಲ್ಲೇ ಸೌತ್ ಸೈಡ್ ಒಂದೂವರೆ ಫೀಟ್ ಬಿಟ್ಟಿರ್ತೀನಿ, ನೆಕ್ಸ್ಟ್ ಇಲ್ಲೇ ಹಿಂದ್ಗಡೆ ಮೂರುವರೆ ಫೀಟ್ ಬಿಟ್ಟಿರ್ತೀನಿ. ಇದನ್ನು ಕೂಡ ಚೇಂಜ್ ಮಾಡ್ಕೋಬೋದು. ಯಾವ ರೀತಿ ಅಂತಂದರೆ ನಾವು ಇಲ್ಲೇನಾದರೂ ಮೇನ್ ಡೋರ್ನ ಪ್ರೊವೈಡ್ ಮಾಡಿಲ್ಲ ನಾರ್ತ್ ಸೈಡ್ ಅಂತಂದರೆ ಇದನ್ನು ನಾವು ತ್ರೀ ಫೀಟ್ ಮಾಡ್ಕೋಬಹುದು. ಸೊ ಅಥವಾ ನಾವು ಇಲ್ಲೇ ತ್ರೀ ಫೀಟ್ ಅಥವಾ ಅದಕ್ಕಿಂತ ಕಡಿಮೆನೂ ಕೂಡ ಮಾಡ್ಕೋಬೋದು. ಅವಾಗ ಮಾಡ್ಕೊಂಡಾಗ ಏನು ಯೂಸ್ ಆಗ್ತೈತಿ ಅಂದರೆ, ಇಲ್ಲೇ ತ್ರೀ ಫೀಟ್ ಮಾಡಿದರೆ ಇಲ್ಲಿ ಇನ್ನೂ ಒಂದೂವರೆ ಫೀಟ್ ನಮ್ಗೆ ಉಳಿತೈತಿ. ಸೊ ಆ ಒಂದೂವರೆ ಫೀಟ್ ಇಲ್ಲೇ ಆ್ಯಡ್ ಮಾಡಿದರೆ ಇಲ್ಲಿ ಆಲ್ರೆಡಿ ಈಗ ಒನ್ ಪಾಯಿಂಟ್ ಸಿಕ್ಸ್ ಐತಿ, ಅಂದರೆ ಒಂದೂವರೆ ಫೀಟ್ ಐತಿ. ಒಂದೂವರೆ ಫೀಟ್ ಒಂದೂವರೆ ಫೀಟ್ ಇಲ್ಲಿ ಏನಾಗ್ತೈತಿ ನಮ್ಗೆ ಅವಾಗ ತ್ರೀ ಫೀಟ್ ನಮ್ಗೆ ಇಲ್ಲೇ ಜಾಗ ಸಿಗ್ತೈತಿ. ಸೊ ಅವಾಗ ನಾವು ಇಲ್ಲೇ ಏನು ಮಾಡ್ಕೋಬೋದ್ರೆ, ಈ ಕಿಚನಿಂದ ಓಪನಿಂಗ್ ಕೊಟ್ಕೊಂಡ್ರೆ ಇಲ್ಲೇ ನಾವು ಒಂದು ಯುಟಿಲಿಟಿ ಕಿಚನ್ನಿಗೆ ಅಟ್ಯಾಚ್ ಆಗಿ ಒಂದು ಯುಟಿಲಿಟಿನ ಪ್ರೊವೈಡ್ ಮಾಡ್ಕೋಬೋದು. ಅದು ಕೂಡ ಪ್ರೊವಿಷನ್ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ನಮ್ಗೆ ಫ್ರಂಟ್ ನಾವು ಈಸ್ಟ್ ಸೈಡ್ ಡೋರ್ ಮಾಡ್ಕೊಂಡ್ರೆ ಇದನ್ನ ಇಲ್ಲೇ ತ್ರೀ ಫೀಟ್ ಸಿಕ್ಸ್ ಇಂಚ್ ಇದ್ದಿದ್ದು ಇದನ್ನ ನಾವು ಹಿಂದ್ಗಡೆ ತ್ರೀ ಫೀಟ್ ಅಥವಾ ಟೂ ಆ್ಯಂಡ್ ಹಾಫ್ ಮಾಡ್ಕೊಂಡ್ರೆ ಇಲ್ಲಿ ನಮ್ಗೆ ಇನ್ನೂ ಒಂದು ಫೀಟ್ ಒಂದೂವರೆ ಫೀಟ್ ಇಲ್ಲೇ ಜಾಸ್ತಿ ಸಿಗ್ತೈತಿ. ಸೊ ಅದನ್ನು ಇಲ್ಲಿ ನಾವು ಫ್ರಂಟ್ ಯೂಸ್ ಮಾಡ್ಕೋಬೋದು, ಅಥವಾ ಇಷ್ಟೇ ಇದ್ರೂ ಕೂಡ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಇಲ್ಲಿ ಸ್ಟೇರ್ ಕೇಸ್ ಏನಾಗುತ್ತೆ ಅಂದರೆ ಸ್ವಲ್ಪ ಸಣ್ಣದಾಗ್ತೈತಿ, ಫೋರ್ ಫೀಟ್ ಫೋರ್ ಇಂಚ್. ನಾವು ಇಲ್ಲೇ ಯೂಶಲಿ ಸಿಕ್ಸ್ ಫೀಟ್ ಇಲ್ಲೇ ನಮ್ಗೆ ಇದ್ರೆ ತ್ರೀ ಫೀಟ್ ಈ ಫ್ಲೈಟ್, ನೆಕ್ಸ್ಟ್ ತ್ರೀ ಫೀಟ್ ಈ ಫ್ಲೈಟಿಗೆ ನಮ್ಗೆ ಅದು ಕರೆಕ್ಟ್ ಆಗ್ತೈತಿ. ಬಟ್ ಇಲ್ಲೇ ಫೋರ್ ಫೀಟ್ ಫೋರ್ ಇಂಚ್ ಐತಿ. ಸೊ ಇದನ್ನು ನಾವು ಆ್ಯಸ್ ಪರ್ ಇಲ್ಲೇ ಕ್ಲೈಂಟ್ ರಿಕ್ವೈರ್ಮೆಂಟು ಮತ್ತು ಆಮೇಲೆ ಇಲ್ಲೇ ಆ್ಯಸ್ ಪರ್ ಸೈಟ್ ಒಳಗೆ ಎಷ್ಟು ಜಾಗ ಸಿಕ್ಕೈತಿ ಅದರ ತಕ್ಕಂಗೆ ಇದನ್ನು ಮಾಡಿರ್ತೀವಿ. ಸೊ ಇದು ಕಂಪ್ಲೀಟ್ ಇದ್ರದ್ದು ಪಿಕ್ಚರ್ ಇಲ್ಲೇ ನೋಡ್ಬೋದು ನೀವು. ಸೊ ಇದು ಆ್ಯಸ್ ಪರ್ ವಾಸ್ತು ನಾವು ಇಲ್ಲೇ ಆ್ಯಸ್ ಪರ್ ರಿಕ್ವೈರ್ಮೆಂಟ್ ಇದನ್ನು ನಾವು ಪ್ಲ್ಯಾನ್ ಮಾಡಿರ್ತೀವಿ. ಪ್ಲ್ಯಾನ್ ಲೈಕ್ ಆಗೈತೆ ಅಂತ ಅನ್ಕೊತೀನಿ. ಸೊ ಪ್ಲ್ಯಾನ್ ಲೈಕ್ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಪ್ಲ್ಯಾನ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.